ರಶ್ಮಿಕಾಗೂ ಪ್ರಾಬ್ಲಮ್ಮೇ ಇಲ್ಲ, ಅವರ ತಂದೆಗೂ ಪ್ರಾಬ್ಲಮ್ ಇಲ್ಲ ಅಂದ್ರೆ ನಿಮಗೇನ್ ಪ್ರಾಬ್ಲಮ್ ಅಂತ ಕೇಳಿದ್ದಾರೆ ಬ್ಯಾಡ್ ಬಾಯ್ ಸಲ್ಮಾನ್ ಖಾನ್. ಸಿಕಂದರ್ ಚಿತ್ರದಲ್ಲಿ ಸಲ್ಮಾನ್ ಖಾನ್ಗೆ ರಶ್ಮಿಕಾ ಜೋಡಿಯಾಗಿ ನಟಿಸ್ತಾ ಇರೋದಕ್ಕೆ ಟ್ರೋಲ್ ಮಾಡಲಾಗ್ತಿದೆ. ಈ ವಿಚಾರದ ಕುರಿತು ಸಲ್ಮಾನ್ ಖಾನ್ ವ್ಯಂಗ್ಯವಾಗಿ ಟ್ರೋಲಿಗರಿಗೆ ಖಡಕ್ ಉತ್ತರ ಕೊಟ್ಟಿದ್ದಾರೆ. ಏನಂದ್ರು, ಸಿಚುವೇಶನ್ ಹೇಗೆ ಕ್ರಿಯೇಟ್ ಆಯ್ತು, ಆ ಸ್ಟೋರಿ ಬರ್ತಿದೆ, ನೀವು ನೋಡಿ.
ರಶ್ಮಿಕಾಗೂ ಅವರ ತಂದೆಗೂ ಪ್ರಾಬ್ಲಮ್ ಇಲ್ದಿರೋದು ನಿಮ್ಗೇನಣ್ಣ? ಸಲ್ಲು ಸ್ಟ್ರೈಟ್ ಹಿಟ್. ರಶ್ಮಿಕಾ ಮಗಳ ಜೊತೆಗೂ ಕೂಡ ಆಕ್ಟ್ ಮಾಡ್ತಾರಂತಣ್ಣ. ಯಾವ್ಯಾವುದೋ ಕಾರಣಕ್ಕೆ ರಶ್ಮಿಕಾ ಟ್ರೋಲ್ ಆಗ್ತಾರೆ. ಹಾಗೇನೆ ಸಿಕಂದರ್ ಚಿತ್ರದಲ್ಲಿ ಸಲ್ಮಾನ್ ಖಾನ್ ಜೊತೆಗೆ ಜೋಡಿಯಾಗಿ ಅಭಿನಯಿಸಿದ್ದಕ್ಕೂ ಕೂಡ ರಶ್ಮಿಕಾ ಸಲ್ಮಾನ್ ಖಾನ್ ಅವರನ್ನ ಭಾರಿ ಟ್ರೋಲ್ ಮಾಡಲಾಗ್ತಿತ್ತು. ಸಲ್ಮಾನ್ ಖಾನ್ ರಶ್ಮಿಕಾ ನಡುವೆ 31 ವರ್ಷದ ವಯಸ್ಸಿನ ಅಂತರವಿರೋದ್ರಿಂದ ತಂದೆ ಮಗಳಿಗೆ ಹೋಲಿಸಲಾಗಿತ್ತು. ಸಿಕಂದರ್ ಚಿತ್ರದ ಹಾಡುಗಳು ರಿಲೀಸ್ ಆಗಿದ್ದು ಇಬ್ಬರ ಆನ್ ಸ್ಕ್ರೀನ್ ಕೆಮಿಸ್ಟ್ರಿ ಕೂಡ ಸೂಪರ್ ಹಿಟ್ ಆಗಿದೆ. ಸಿಕಂದರ್ ಚಿತ್ರದಲ್ಲಿ ರಶ್ಮಿಕಾ ಜೊತೆಗೆ ಆಕ್ಟ್ ಮಾಡ್ತಾ ಟೀಕೆಗೆ ಗುರಿಯಾಗಿದ್ರು ಸಲ್ಮಾನ್ ಖಾನ್. ಹೀರೋಗಳಿಗೆ ವಯಸ್ಸಾಗಲ್ಲ, ಮಗಳ ವಯಸ್ಸಿನ ನಟಿಯರ ಜೊತೆಗೆ ರೊಮ್ಯಾನ್ಸ್ ಮಾಡ್ತಾರೆ ಅಂತೆಲ್ಲ ಟ್ರೋಲ್ಗೆ ಗುರಿಯಾಗಿದ್ರು ಬ್ಯಾಡ್ ಬಾಯ್. ಈ ವಿಚಾರವಾಗಿ ಇದೀಗ ಟ್ರೈಲರ್ ರಿಲೀಸ್ ಇವೆಂಟ್ನಲ್ಲಿ ಮಾತನಾಡಿದ್ದಾರೆ. ಸಖತ್ತಾಗಿಯೇ ಕಾಣ್ತಿದ್ದೀರಿ ಸಲ್ಮಾನ್ ಸಾರ್ ಅಂತ ಹೇಳಿ ಆಂಕರ್ ಹೇಳಿದ್ದಕ್ಕೆ ಸಲ್ಮಾನ್ ಖಾನ್ ಕೊಟ್ಟಂತಹ ಉತ್ತರ ಹೀಗಿತ್ತು. ರಶ್ಮಿಕಾರನ್ನ ಪಕ್ಕದಲ್ಲಿಯೇ ನಿಲ್ಲಿಸಿಕೊಂಡು ಸಲ್ಮಾನ್ ಟ್ರೋಲಿಗರಿಗೆ ಟಕ್ಕರ್ ಕೊಟ್ಟಿದ್ದಾರೆ. ವಯಸ್ಸಿನ ಅಂತರ ಎಷ್ಟಿದ್ರೇನು, ಕೆಮಿಸ್ಟ್ರಿ ಮುಖ್ಯ ಅನ್ನೋದನ್ನ ಹೇಳಿದ್ದಾರೆ. ರಶ್ಮಿಕಾಗೂ ಅವರ ಅಪ್ಪನಿಗೂ ಇಲ್ಲದಂತಹ ತೊಂದರೆ ಬೇರೆಯವರಿಗೆ ಯಾಕೆ? ರಶ್ಮಿಕಾ ಮಗಳ ಜೊತೆನೂ ಕೂಡ ಆಕ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸಲ್ಮಾನ್. ಟ್ರೋಲಿಗರು ಶಾಕ್, ಸಲ್ಲೂಭಾಯ್ rock. Bharati Entertainment Bureau, Public TV.